My dear brothers and sisters, today we are going to meditate on Deuteronomy 2:7.
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಧರ್ಮೋಪದೇಶಕಾಂಡ 2:7 ವಚನವನ್ನು ಧ್ಯಾನಿಸಲಿದ್ದೇವೆ.
The Lord your God has blessed you in all the work of your hands.
ನೀವು ಕೈ ಹಾಕಿದ ಎಲ್ಲಾ ಕೆಲಸಗಳನ್ನು ನಿಮ್ಮ ದೇವರಾದ ಯೆಹೋವನು ಸಫಲ ಮಾಡಿದ್ದಾನೆ.
The Lord blessed the Israelites in all that they did.
ಇಸ್ರಾಯೇಲ್ಯರು ಕೈ ಹಾಕಿದ ಎಲ್ಲಾ ಕೆಲಸ ಕಾರ್ಯಗಳನ್ನು ದೇವರು ಸಫಲ ಮಾಡಿದನು ಎಂದು ನೋಡುತ್ತೇವೆ.
Yes, the Lord will bless your work also in the similar way.
ಇದೇ ರೀತಿಯಲ್ಲಿ ದೇವರು ನಿಮ್ಮ ಕಾರ್ಯಗಳನ್ನು ಸಫಲ ಮಾಡುವನು.
The Lord was so familiar with every step the Israelites were taking.
ಇಸ್ರಾಯೇಲ್ಯರು ತೆಗೆದುಕೊಳ್ಳುವ ಪ್ರತಿ ಹೆಜ್ಜೆಯಿಂದ ದೇವರು ಪರಿಚಿತನಾಗಿದ್ದನು ಎಂಬುದಾಗಿ ನೋಡುತ್ತೇವೆ.
He prospered them in all the things in which they were concerned.
ಅವರು ಚಿಂತಿತರಾಗಿದ್ದ ಪ್ರತಿ ಕೆಲಸ ಕಾರ್ಯಗಳಲ್ಲಿಯೂ ದೇವರು ಸಮೃದ್ಧಿಯನ್ನು ತಂದನು ಎಂಬುದಾಗಿ ನೋಡುತ್ತೇವೆ.
Yes, the Lord is so familiar with whatever you are doing because He loves you.
ನೀವು ಮಾಡುತ್ತಿರುವ ಪ್ರತಿಯೊಂದನ್ನೂ ದೇವರು ಬಲ್ಲವನು, ತಿಳಿದವನಾಗಿದ್ದಾನೆ, ಯಾಕಂದರೆ ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ.
Whenever God blesses me, I would tell this to my husband, the Lord loves me, Jesus loves me.
ದೇವರು ನನ್ನನ್ನು ಆಶೀರ್ವದಿಸಿದಾಗೆಲ್ಲ ನಾನು ನನ್ನ ಗಂಡನ ಬಳಿ ಹೇಳುತ್ತೇನೆ, ದೇವರು ನನ್ನನ್ನು ಪ್ರೀತಿಸುತ್ತಾನೆ, ನನ್ನ ಯೇಸುವು ನನ್ನನ್ನು ಪ್ರೀತಿಸುತ್ತಾನೆ ಎಂದು.
Then my husband will say, the Lord loves me too.
ಆಗ ನನ್ನ ಗಂಡ ಹೇಳುತ್ತಾರೆ, ದೇವರು ನನ್ನನ್ನು ಪ್ರೀತಿಸುತ್ತಾನೆ ಎಂದು.
He will even say, the Lord loves me more than He loves you.
ಮತ್ತೆ ಹೇಳುತ್ತಾರೆ, ನಿನಗಿಂತ ಹೆಚ್ಚಾಗಿ ದೇವರು ನನ್ನನ್ನು ಪ್ರೀತಿಸುತ್ತಾನೆ ಎಂದು.
Yes, the Lord delighted in blessing Israel.
ಇಸ್ರಾಯೇಲರನ್ನು ಆಶೀರ್ವದಿಸುವುದರಲ್ಲಿ ದೇವರು ಸಂತೋಷವುಳ್ಳವನಾಗಿದ್ದನು ಎಂದು ನೋಡುತ್ತೇವೆ.
He was so familiar with every step they were taking.
ಅವರು ತೆಗೆದುಕೊಳ್ಳುವ ಪ್ರತಿ ಹೆಜ್ಜೆಯೂ ಆತನಿಗೆ ತಿಳಿದಿತ್ತು, ಆತನು ಪರಿಚಿತನಾಗಿದ್ದನು.
That's what David also said in Psalm 139:3.
ಇದನ್ನೇ ದಾವೀದನು ಕೀರ್ತನೆಗಳು 139:3 ವಚನದಲ್ಲಿ ಹೇಳುತ್ತಾನೆ.
You're so intimately aware of me, Lord.
ನಿನಗೆ ನನ್ನ ಬಗ್ಗೆ ಎಲ್ಲವೂ ಗೋಚರವಾಗಿದೆ ನನ್ನ ದೇವರೇ ಅನ್ನುತ್ತಾನೆ.
You read my heart like an open book, and you know all the words I'm about to speak before even I start a sentence.
ನನ್ನ ಹೃದಯವನ್ನು ತೆರೆದ ಪುಸ್ತಕವೋ ಎಂಬಂತೆ ಓದುತ್ತಿ, ನಾನು ಹೇಳಲಿರುವ ವಾಕ್ಯವು ಮಾತನಾಡುವ ಮೊದಲೇ ನಿನಗೆ ತಿಳಿದಿದೆ.
You know every step I will take before my journey even begins.
ನನ್ನ ಪ್ರಯಾಣವು ಪ್ರಾರಂಭವಾಗುವ ಮೊದಲೇ ನನ್ನ ಪ್ರತಿ ಹೆಜ್ಜೆಯು ನಿನಗೆ ತಿಳಿದಿದೆ.
Don't say the Lord does not know what I am going through.
ನಾನು ಹಾದು ಹೋಗುತ್ತಿರುವ ಸಂಗತಿಗಳು ನನ್ನ ದೇವರಿಗೆ ತಿಳಿದಿಲ್ಲ ಎಂಬುದಾಗಿ ಹೇಳಬೇಡಿರಿ.
He is so intimately aware of you, dear friends.
ನನ್ನ ಪ್ರಿಯ ಸ್ನೇಹಿತರೇ, ದೇವರಿಗೆ ಎಲ್ಲವೂ ಗೋಚರವಾಗಿದೆ.
How much we have to trust in His awareness of our life's journey.
ನಮ್ಮ ಜೀವಿತದ ಪ್ರಯಾಣವು ಆತನಿಗೆ ಗೋಚರವಾಗಿದೆ ಎಂಬುದಾಗಿ ನಾವು ಆತನನ್ನು ಎಷ್ಟಾಗಿ ನಂಬಬೇಕು.
The Lord sustained the Israelites and provided for them during the 40 years of their wilderness wandering.
ಇಸ್ರಾಯೇಲ್ಯರು ಅಡವಿಯಲ್ಲಿ ಪ್ರಯಾಣಿಸಿದ 40 ವರ್ಷಗಳಲ್ಲಿಯೂ ದೇವರು ಅವರ ಆರೈಕೆ ಮಾಡಿದನು ಎಂಬುದಾಗಿ ನೋಡುತ್ತೇವೆ.
This clearly shows the involvement of God in their lives.
ಅವರ ಜೀವಿತದಲ್ಲಿ ದೇವರ ಭಾಗವಹಿಸುವಿಕೆ ಎಷ್ಟು ಇತ್ತು ಎಂಬುದಾಗಿ ಇದರಿಂದ ಗ್ರಹಿಸಿಕೊಳ್ಳಬಹುದು.
That's why Moses prayed like this in Psalm 90:17.
ಕೀರ್ತನೆಗಳು 90:17 ವಚನದಲ್ಲಿ ಮೋಶೆಯು ಅದಕ್ಕಾಗಿಯೇ ಹೀಗೆ ಪ್ರಾರ್ಥಿಸಿದನು,
May the favor of the Lord our God rest on us.
ನಮ್ಮ ಯೆಹೋವ ದೇವರ ಪ್ರಸನ್ನತೆಯು ನಮ್ಮ ಮೇಲೆ ಇರಲಿ,
Establish the work of our hands for us.
ನಾವು ಕೈ ಹಾಕಿದ ಕೆಲಸವನ್ನು ನಮಗೆ ಸಫಲಪಡಿಸು.
Yes, friends, the Lord will bless all the work of your hands too.
ಹೌದು ಪ್ರಿಯ ಸ್ನೇಹಿತರೇ, ದೇವರು ನೀವು ಕೈ ಹಾಕಿದ ಎಲ್ಲಾ ಕೆಲಸವನ್ನು ಸಫಲಪಡಿಸುವನು.
I would like to share a testimony of our Jesus Call staff, Mrs. Ramya Prasanna.
ಏಸು ಕರೆಯುತ್ತಾನೆಯ ಸಿಬ್ಬಂದಿಯಾಗಿರುವ ಶ್ರೀಮತಿ ರಮ್ಯಾ ಪ್ರಸನ್ನ ಇವರ ಸಾಕ್ಷಿಯನ್ನು ಹೇಳಲು ಬಯಸುತ್ತೇನೆ.
She is with us for 13 years.
13 ವರ್ಷಗಳಿಂದ ಅವರು ನಮ್ಮ ಜೊತೆ ಇದ್ದಾರೆ.
Once her younger son, Abhilash, he had fever and it went up to 101 degrees.
ಒಮ್ಮೆ ಇವರ ಕಿರಿಯ ಮಗನಾದ ಅಭಿಲಾಷ್ನಿಗೆ ಜ್ವರದ ಬಾಧೆಯು ಹೆಚ್ಚಾಗಿ ಅದು 101 ಡಿಗ್ರಿಯಷ್ಟಾಯಿತು.
Day after day, it got worsened.
ದಿನ ಕಳೆದಂತೆ ಆರೋಗ್ಯ ಹದಗೆಡುತ್ತಾ ಹೋಯಿತು.
He had vomiting and stomach pain.
ಹೊಟ್ಟೆನೋವು ಮತ್ತು ವಾಂತಿಯು ಕಾಣಿಸಿಕೊಂಡಿತು.
He was unable to consume any food
ಆಹಾರ ಸೇವಿಸಲು ಆಗುತ್ತಿರಲಿಲ್ಲ.
and he didn't pass urine for 2 days.
2 ದಿನಗಳ ಕಾಲ ಅವನು ಮೂತ್ರ ಮಾಡಲಿಲ್ಲ.
So the infection spread throughout his organs.
ಇದರಿಂದ ಸೋಂಕು ಎಲ್ಲ ಅಂಗಾಂಗಗಳಿಗೂ ಹರಡಿಕೊಂಡಿತು.
It affected his kidneys, lungs, and heart.
ಮೂತ್ರಪಿಂಡ, ಶ್ವಾಸಕೋಶ ಮತ್ತು ಹೃದಯಕ್ಕೂ ಇದು ಹರಡಿಕೊಂಡಿತು.
So the sister took him to 4 different hospitals.
ಆಗ ಸಹೋದರಿ 4 ಆಸ್ಪತ್ರೆಗಳಿಗೆ ಆ ಮಗನನ್ನು ಕರೆದುಕೊಂಡು ಹೋದರು.
The doctor gave them a report saying he will pass away in 2 hours.
ಆಗ ವೈದ್ಯರು ವರದಿಯನ್ನು ಕೊಟ್ಟರು, ಇನ್ನು 2 ಗಂಟೆಗಳಲ್ಲಿ ಮಗುವು ಪ್ರಾಣ ಬಿಡುವುದೆಂದು.
And as They were taking him to the final hospital.
ಅವರು ಕೊನೆಯ ಆಸ್ಪತ್ರೆಗೆ ಮಗನನ್ನು ಕರೆದುಕೊಂಡು ಹೋದಾಗ
My husband called them and prayed over that little boy.
ನನ್ನ ಗಂಡ ಅವರಿಗೆ ಕರೆ ಮಾಡಿ ಆ ಕಿರಿಯ ಮಗನಿಗಾಗಿ ಅವರು ಪ್ರಾರ್ಥಿಸಿದರು.
And he prophesied over Abhilash.
ಅಭಿಲಾಷ್ನ ಬಗ್ಗೆ ಅವರು ಪ್ರವಾದಿಸಿದರು.
He said, this boy will live long
ಅವರು ಹೇಳಿದರು, ಈ ಮಗನು ದೀರ್ಘಾಯುಷ್ಯವನ್ನು ಪಡೆಯುವನು ಎಂದು
and he will become a prophet of God.
ಮತ್ತು ಇವನು ದೇವರ ಪ್ರವಾದಿಯಾಗುವನು ಎಂದು ನುಡಿದರು.
And finally, the doctor said, we have to do surgery upon him.
ಕೊನೆಯದಾಗಿ ವೈದ್ಯರು ಹೇಳಿದರು, ಇವನ ಮೇಲೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕು,
We have to take off one of his hand.
ಅವನ ಒಂದು ಕೈಯನ್ನು ನಾವು ತೆಗೆಯಬೇಕಾಗುತ್ತದೆ ಅಂದರು.
Through the power of the prayer of my husband, the doctor said, the surgery is not needed anymore.
ನನ್ನ ಗಂಡ ಪ್ರಾರ್ಥಿಸಿದ ತರುವಾಯ ಅವರು ಹೇಳಿದರು, ಯಾವುದೇ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ.
And exactly according to God's word, Abhilash became normal very soon.
ದೇವರ ಮಾತಿನಂತೆ ಅಭಿಲಾಷ್ ಬಹುಬೇಗನೆ ಚೇತರಿಸಿಕೊಂಡನು ಮತ್ತು ತನ್ನ ಸಾಮಾನ್ಯ ಆರೋಗ್ಯ ಸ್ಥಿತಿಗೆ ಬಂದನು.
Because of the powerful prayer of my husband, the Lord touched him and delivered him completely.
ನನ್ನ ಗಂಡನು ಬಲವಾಗಿ ದೇವರಲ್ಲಿ ಪ್ರಾರ್ಥಿಸಿದ್ದರಿಂದ ದೇವರು ಅವನನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡಿದನು.
And Sister Ramya says today, my son is so healthy.
ಈಗ ಶ್ರೀಮತಿ ರಮ್ಯಾ ಅವರು ಹೇಳುತ್ತಾರೆ, ನನ್ನ ಮಗನು ಬಹಳ ಆರೋಗ್ಯವಂತನಾಗಿದ್ದಾನೆ.
By the very hand, he pours oil in the prayer tower and serving the Lord.
ಇಂದು ಅದೇ ಕೈಗಳಿಂದ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದು ಮಗನು ಎಣ್ಣೆಯನ್ನು ಹೊಯ್ಯುತ್ತಾನೆ.
And she said, I know one day the Lord will use him as a prophet.
ಸಹೋದರಿ ಹೇಳುತ್ತಾರೆ, ನನಗೆ ತಿಳಿದಿದೆ ನನ್ನ ದೇವರು ಅವನನ್ನು ಪ್ರವಾದಿಯನ್ನಾಗಿ ಮಾಡುವನು ಎಂದು.
Today, this little boy, 12-year-old Abhilash, he is distributing the anointing oil to the people who would come to the prayer tower.
ಇಂದು ಆ 12 ವರ್ಷ ಪ್ರಾಯವುಳ್ಳ ಅಭಿಲಾಷ್ ಪ್ರಾರ್ಥನಾ ಗೋಪುರಕ್ಕೆ ಬಂದಿರುವವರಿಗೆ ಪ್ರಾರ್ಥಿಸಿದ ಎಣ್ಣೆಯನ್ನು ಹಂಚುತ್ತಾನೆ.
The Lord is concerned about you also, dear friend.
ನಿಮ್ಮ ಬಗ್ಗೆಯೂ ದೇವರು ಚಿಂತಿಸುವಾತನಾಗಿದ್ದಾನೆ ನನ್ನ ಸ್ನೇಹಿತರೆ.
The Lord, your God, will bless you in all the work of your hands.
ನಿಮ್ಮ ದೇವರಾದ ಯೆಹೋವನು ನೀವು ಕೈ ಹಾಕಿದ ಎಲ್ಲಾ ಕೆಲಸ ಕಾರ್ಯಗಳನ್ನು ಸಫಲ ಮಾಡುವನು.
The Lord will have to answer all your prayers today.
ಇಂದು ನಿಮ್ಮ ಎಲ್ಲಾ ಪ್ರಾರ್ಥನೆಗಳನ್ನು ದೇವರು ಉತ್ತರಿಸಲಿದ್ದಾನೆ.
Lord Jesus, exactly according to your word, bless your people today.
ದೇವರೇ, ನಿನ್ನ ವಾಕ್ಯದಲ್ಲಿ ಬರೆದಿರುವಂತೆ ನಿನ್ನ ಜನರನ್ನು ನೀನು ಆಶೀರ್ವದಿಸು.
Lord, appear before them and bless their hands, which is serving you, which is working for your glory, Lord.
ನಿನ್ನ ಮಹಿಮೆಗಾಗಿ ಕಾರ್ಯ ಮಾಡುವ, ನಿನ್ನ ಸೇವೆ ಮಾಡುವ ಕೈಗಳನ್ನು ಆಶೀರ್ವದಿಸು. ಅವರ ಮುಂದೆ ಕಾಣಿಸಿಕೋ ಎಂಬುದಾಗಿ ಬೇಡುತ್ತೇನೆ.
Lord, bless every work they are doing, Lord.
ಅವರು ಮಾಡುವ ಎಲ್ಲಾ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸು ಎಂದು ಬೇಡುತ್ತೇನೆ.
Their businesses, their job, Lord, whatever they are doing in their family,
ಅವರ ವ್ಯಾಪಾರ, ಅವರ ಉದ್ಯೋಗ, ಅವರ ಕುಟುಂಬದಲ್ಲಿ ಮಾಡುತ್ತಿರುವ ಯಾವುದೇ ಕಾರ್ಯಗಳಾಗಿರಬಹುದು,
whatever they are doing for other people,
ಬೇರೆಯವರಿಗಾಗಿ ಮಾಡುವ ಯಾವುದೇ ಕಾರ್ಯಗಳಿರಬಹುದು,
bless their works, Lord.
ಅವರ ಕೆಲಸಗಳನ್ನು ಆಶೀರ್ವದಿಸು ದೇವರೇ.
Prosper them, Lord Jesus.
ಸಮೃದ್ಧಿಪಡಿಸು ಕರ್ತನಾದ ಯೇಸುವೇ.
When you blessed the people of Israel, they lacked nothing.
ನೀನು ಇಸ್ರಾಯೇಲ್ಯರನ್ನು ಆಶೀರ್ವದಿಸಿದಾಗ ಅವರಿಗೆ ಯಾವುದೇ ವಿಚಾರವಾದ ಕೊರತೆ ಇರಲಿಲ್ಲ.
They didn't even go and beg things from others, Lord.
ಅವರು ಬೇರೆಯವರ ಬಳಿ ಹೋಗಿ ಏನನ್ನೂ ಬೇಡಿಕೊಳ್ಳಲಿಲ್ಲ ಎಂದು ನೋಡುತ್ತೇವೆ.
Even though they were walking in the wilderness,
ಅವರು ಅಡವಿಯಲ್ಲಿ ನಡೆಯುತ್ತಾ ಇದ್ದರೂ ಕೂಡ
they were so prosperous.
ಅವರು ಸಮೃದ್ಧಿಯುಳ್ಳವರಾಗಿದ್ದರು.
You blessed all the work of their hands.
ಅವರು ಕೈ ಹಾಕಿದ ಕೆಲಸ ಕಾರ್ಯಗಳನ್ನೆಲ್ಲ ನೀನು ಆಶೀರ್ವದಿಸಿದಿ.
Likewise, bless your people, Lord.
ಇದೇ ರೀತಿ ನಿನ್ನ ಜನರನ್ನು ಆಶೀರ್ವದಿಸು ದೇವರೇ.
Let them also prosper.
ಅವರು ಕೂಡ ಸಮೃದ್ಧಿ ಹೊಂದಲಿ.
Let one blessing after the other follow them, Master.
ಒಂದು ಆಶೀರ್ವಾದದ ತರುವಾಯ ಮತ್ತೊಂದು ಆಶೀರ್ವಾದ ಅವರನ್ನು ಹಿಂಬಾಲಿಸಲಿ.
Lord, let there not be any blockage for their blessings.
ಅವರ ಆಶೀರ್ವಾದಕ್ಕೆ ಯಾವುದೂ ತಡೆ ಇರದಿರಲಿ.
Remove every block.
ಎಲ್ಲ ತಡೆಗಳನ್ನು ತೆಗೆದುಹಾಕು ಎಂದು ಬೇಡುತ್ತೇನೆ.
Lord, bless them today, Lord.
ಇಂದೇ ನಿನ್ನ ಮಕ್ಕಳನ್ನು ಆಶೀರ್ವದಿಸು.
And let them be lifted up to greater heights.
ಉನ್ನತವಾದ ಸ್ಥಾನಕ್ಕೆ ಅವರು ಮೇಲಕ್ಕೆತ್ತಲ್ಪಡಲಿ.
Lord, make their name great.
ಅವರ ನಾಮವನ್ನು ಉನ್ನತಿಗೆ ತಾ ದೇವರೇ.
Make a difference between them and others, Lord.
ಅವರ ಮತ್ತು ಇತರರ ಮಧ್ಯೆ ವ್ಯತ್ಯಾಸವನ್ನು ಮಾಡು ದೇವರೇ.
I know you are blessing them right now.
ಈಗಲೇ ನೀನು ಅವರನ್ನು ಆಶೀರ್ವದಿಸುತ್ತೀ ಎಂಬುದಾಗಿ ನಾನು ತಿಳಿದವಳಾಗಿದ್ದೇನೆ.
Thank you, Jesus.
ಸ್ತೋತ್ರ ದೇವರೇ.
In Jesus' name.
ಯೇಸುವಿನ ನಾಮದಲ್ಲಿ
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
I would like to invite you also to become a volunteer in our prayer towers.
ನಾನು ನಿಮ್ಮನ್ನು ಕೂಡ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಗಳಲ್ಲಿ ಸ್ವಯಂ ಸೇವಕರಾಗಲು ಆಹ್ವಾನಿಸುತ್ತೇನೆ.
Just like this little boy Abhilash, come forward to serve the Lord.
ಈ ಸಣ್ಣ ಮಗ ಅಭಿಲಾಷ್ನಂತೆ ನೀವು ಕೂಡ ಸ್ವಯಂ ಸೇವಕರಾಗಲು ಮುಂದಾಗಿರಿ.
May the Lord use you mightily.
ದೇವರು ನಿಮ್ಮನ್ನು ಘನವಾಗಿ ಉಪಯೋಗಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.